ಮೇಲೆ ಕಾನ್ಸೆಪ್ಟ್ ಟೋಟಲ್ ಇದೆ ಸರ್. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಕಾಮಿಡಿಯಾಗೆ ಹೋಗುತ್ತೆ ಸರ್ ಟೋಟಲ್ ಮೂವಿನು.
ಈಗ ಟ್ರಾಫಿಕ್ ಸಿಗ್ನಲ್ ಇಟ್ಕೊಂಡಿದ್ದೀರಾ, ಟ್ರಾಫಿಕ್ ಇನ್ಸ್ಪೆಕ್ಟ್ರು, ಟ್ರಾಫಿಕ್ ಬಗ್ಗೆ ಏನಾದ್ರು ಇರುತ್ತಾ?
ಅದರಲ್ಲೂ ಒಂದು ಅದು ಸಣ್ಣ ಕತೆ. ಅದು ಇವಾಗ ಒಂದು ಹೇಳಿದ್ರೆ ಅದು ಟೋಟಲಿ ಕತೆನೇ ರಿವೀಲ್ ಆಗೋಗುತ್ತೆ ಸರ್. ಅದು ಅವರು ಒಂದು ಒಂದು ಸನ್ನಿವೇಶದಲ್ಲಿ ಎದುರಾಗ್ತಾರೆ ಇವರಿಗೆ, ಒಂದು ನಾಯಕ ನಟನಿಗೆ. ಅದನ್ನು ಹೇಗೆ ನಮ್ಮ ನಾಯಕ ಬಂದು ಎದುರಿಸ್ತಾರೆ ಅನ್ನೋದೇ ಕತೆ ಇದೆ ಸರ್ ಅದು.
ಈಗ ಆಲ್ರೆಡಿ ಶ್ರೀಮಂತನ ಮಗ ಅವನು ಇಲ್ಲಿ ಡೆಲಿವರಿ ಬಾಯ್ ಆಗ್ತಾನೆ ಅಂದ್ರೆ ಆಲ್ರೆಡಿ ಸುಮಾರು ಕತೆ ಬಂದಿದೆ ಅದು ಪುನೀತ್ ಅವ್ರದ್ದು.
ಬಂದಿದೆ ಸರ್. ಅದರಲ್ಲೇ ಒಂದು ಸರಳ, ಇವಾಗ ಪ್ರೀತಿ ಅಂದ್ರೆ ಎಷ್ಟೊಂದು ಪ್ರೀತಿಗಳಿದೆ, ಇದರಲ್ಲಿ ಯಾವ ತರ ಡಿಫ್ರೆಂಟ್ ಆಗಿ ತೋರ್ಸಕ್ಕಾಗುತ್ತೋ ಅದನ್ನ ಟ್ರೈ ಮಾಡಿದ್ವಿ, ಪ್ರಯತ್ನ ಪಟ್ಟಿದ್ದೀವಿ ಸರ್.
ಮ್ಯೂಸಿಕ್ ಸಾಂಗ್ ಅದ್ರ ಬಗ್ಗೆ?
ಅವರು ವಿಕಾಸ್ ವಿಶ್ವಕರ್ಮ ಅಂತ ಮುಂಬೈಯಲ್ಲಿ ಇವರು ಮ್ಯೂಸಿಕ್ ಡೈರೆಕ್ಟರು. ಆಮೇಲೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದು ಪ್ರೇಮ್ ಭರತ್ ಅಂತ ಇಷ್ಟು ಮಾಡಿದ್ದಾರೆ ಸರ್.
ಶೂಟಿಂಗ್ ಎಲ್ಲೆಲ್ಲಿ ಮಾಡಿದ್ರಿ?
ಶೂಟಿಂಗ್ ಬಂದು ಮಂಗಳೂರು, ಉಡುಪಿ ಎಲ್ಲ ಒಂದು 28 ಡೇಸ್ ಮಾಡಿದ್ದೀವಿ. ಅಷ್ಟು ಸರ್.
ಎಷ್ಟು ಸಾಂಗ್ ಇದೆ?
ಸಾಂಗ್ ನಾಲ್ಕು ಸಾಂಗ್ ಇದೆ, ಎರಡು ಡುಯೆಟ್ ಇದೆ, ಒಂದು ಇಂಟ್ರೋ ಸಾಂಗ್ ಇದೆ, ಒಂದು ರಿಚ್ ಪಬ್ ಪಾರ್ಟಿ ಸಾಂಗ್ ಥರ ಇದೆ. ಅಂದರೆ ಕಮರ್ಷಿಯಲ್ ಅಲ್ಲ, ಹೀರೋ ನೀವು ಹೇಳಿದ್ರಲ್ಲ ಆ ಥರನೇ ರಿಚ್ ಟೈಪಲ್ಲಿ ಇದೆ, ಯಾವ ಥರ ಇರ್ತಾರೆ ಅನ್ನೋ ಥರ.
ನೀವು ಬರ್ದಿದ್ದೀರಾ ಸಾಂಗ್?
ನಾನು ಒಂದು ಸಾಂಗ್ ಇಂಟ್ರಡಕ್ಷನ್ ಸರ್, ಇವಾಗ ನ್ಯೂ ಕ್ರೇಜಿಂಗ್ ಅಂತ ಬಂತಲ್ಲ, ಅದೊಂದು ಸಾಂಗ್ ಬರ್ದಿದ್ದೀನಿ ಲಿರಿಕ್ಸು. ಇನ್ನೊಂದು ಲಿರಿಕ್ಸ್ ಬಂದು ಕಿಶೋರ್ ಮೂಡ್ಬಿದ್ರೆ, ಇನ್ನು ಮೂರು ಹಾಡುಗಳು ಕಿಶೋರ್ ಮೂಡ್ಬಿದ್ರೆ ಬರ್ದಿದ್ದಾರೆ ಸರ್.
ಎಲ್ಲ ಎರಡು ಲ್ಯಾಂಗ್ವೇಜ್ ಬರುತ್ತೆ?
ಕನ್ನಡ, ಕನ್ನಡ ಮಾತ್ರ ಸರ್, ಎಲ್ಲ ಕನ್ನಡ.
ತುಳು ಇಲ್ಲ?
ತುಳು ಇಲ್ಲ, ಇಲ್ಲ. ಉಡುಪಿ.
ಹೇಳಿದ್ರಲ್ಲ.
ಉಡುಪಿ, ಆಮೇಲೆ ಮಂಗಳೂರು ಸುತ್ತಮುತ್ತ, ದಕ್ಷಿಣ ಕನ್ನಡದಲ್ಲಿ ಆಲ್ಮೋಸ್ಟ್ ಕವರ್ ಮಾಡಿದ್ದೀವಿ sir. Okay sir, thank you sir. ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಇರಬೇಕು, ನಿಮ್ಮೆಲ್ಲರ ಆಶೀರ್ವಾದ ಬೇಕು.